ನಮಸ್ಕಾರ ಕನ್ನಡದ ವೀಕ್ಷಕರೇ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಅಂಬ್ಲಿ ಸಿದ್ದಣ್ಣವರು ಹೇಳಿದ್ದಾರೆ. ಕೆಲವೊಂದು ಅವರ ಮನದಾಳದ ಮಾತುಗಳನ್ನ ಹೇಳಿದ್ದಾರೆ, ಕೇಳೋಣ ಬನ್ನಿ.
ಕುರುಬರ ಕುರುಹುಣ್ಣಿಯ ಔದ್ಯೋಗಿಕ ಬೆಳವಣಿಗೆಯ ಸಹಕಾರಿ ಸಂಘ ಮತ್ತು Karnataka cooperative woollen textile ಮಿಲ್ಲಿನ ವತಿಯಿಂದ ನಾಡಿನ ಸರ್ವ ಜನತೆಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾಗಿನೆಲೆ ಮಹಾಸಂಸ್ಥಾನ ಅತ್ಯಂತ ಪ್ರಖರವಾಗಿ ಬೆಳೀತಾ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಸಮುದಾಯದ ಬಗ್ಗೆ, ಮಠದ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ನಾವಿಲ್ಲಿ ನೆನ್ಕೋಬೇಕಾಗಿದ್ದು ಈ ಕುರುಬರ ಕುರಿ ಉಣ್ಣೆಯ ಔದ್ಯೋಗಿಕ ಬೆಳವಣಿಗೆಯ ಸಹಕಾರಿ ಸಂಘದ ವಜ್ರ ಮಹೋತ್ಸವದ ಸವಿನೆನಪಿಗಾಗಿ ನಾವು 75 ವರ್ಷದ ವಜ್ರ ಮಹೋತ್ಸವವನ್ನು ಆಚರಿಸಬೇಕು ಅಂತ ತೀರ್ಮಾನ ಮಾಡಿದಾಗ ಗುರುಗಳ ಜೊತೆಗೆ ಹೋದಾಗ, ಗುರುಗಳ ಹತ್ತಿರ ಹೋದಾಗ ಈ ವಿಷಯ ಹೇಳಿದಾಗ ಅವರು ಖುಷಿಪಟ್ಟರು. ನಿಮ್ಮ ಸಂಸ್ಥೆ ಇವತ್ತು 75 ವರ್ಷಗಳ ಸಾಗಿ ಬಂದ ವಿಚಾರಗಳನ್ನು ಕೇಳಿದಾಗ ಹೇಳಿದ್ವಿ. ಹಿಂದೆ ನಮ್ಗೆ ಈ ದೇಶದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಬಂದು ಹೋಗಿದ್ದಾರೆ, ಮೊರಾರ್ಜಿ ದೇಸಾಯಿ ಅವರು ಬಂದು ಹೋಗಿದ್ದಾರೆ, BD ಜತ್ತಿಯವರು ಬಂದು ಹೋಗಿದ್ದಾರೆ ಮತ್ತು ಮೈಸೂರಿನ ಅರಸರಾಗಿರ್ತಕ್ಕಂಥ ಹಿಂದಿನ ಜಯಚಾಮರಾಜ ಒಡೆಯರವರು ಸಹಿತ ಇಲ್ಲಿ ಬಂದು ಇದರ ಕೆಲಸ ಕಾರ್ಯಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಲ್ಲಿಂದ ಇಡೀ ಭಾರತ ದೇಶದ ಮಿಲಿಟರಿಗೆ ಕಂಬಳಿಯನ್ನು ರಫ್ತು ಮಾಡ್ತಕ್ಕಂಥ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇತ್ತು. ಅದರ ಸವಿನೆನಪಾಗಿ ಇವತ್ತು ವಜ್ರ ಮಹೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ವಿಷಯವನ್ನು ಗುರುಗಳ ಮುಂದೆ ತಂದಾಗ ಭಾಳ ಖುಷಿಯಿಂದ ಈ ಕೆಲಸವನ್ನು ಮಾಡಿರಿ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಮಾತನಾಡಿ ನಮಗೆ ಇದನ್ನು ನಡೆಸಿಕೊಳ್ಳಲಿಕ್ಕೆ ಒಂದು ಏನು ದಿನಾಂಕವನ್ನು ನಿಗದಿಪಡಿಸಿ ಕಾರ್ಯಕ್ರಮವನ್ನು ಮಾಡಿದ ಸಂದರ್ಭದಲ್ಲಿ ಈ ನಾವು ವಜ್ರ ಮಹೋತ್ಸವದ ಸವಿನೆನಪಿಗಾಗಿ 3 ಕೋಟಿ 7 ಲಕ್ಷ ರೂಪಾಯಿಗಳನ್ನು ನಾವು ಇಲ್ಲಿ ನೆನಪಿಗಾಗಿ ಸೌಧವನ್ನು ಕಟ್ತಕ್ಕಂಥ, ವಜ್ರ ಮಹೋತ್ಸವ ಸೌಧವನ್ನು ಕಟ್ತಕ್ಕಂಥ ಸಂದರ್ಭವನ್ನು ಮುಖ್ಯಮಂತ್ರಿಗಳ ಮುಂದಿಟ್ಟಾಗ ಮುಖ್ಯಮಂತ್ರಿಗಳು ನಮಗೆ 1 ಕೋಟಿ ರೂಪಾಯಿಗಳನ್ನು ಗುರುಗಳ ಆಶೀರ್ವಾದದಿಂದ ನಮಗೆ 1 ಕೋಟಿ ರೂಪಾಯಿಗಳನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನೂ 2 ಕೋಟಿ ರೂಪಾಯಿಗಳನ್ನು ಕೊಡಲಿಕ್ಕೆ ಕೇಳಿದಾಗ ಕೆಲಸಗಳನ್ನ ಪ್ರಾರಂಭ ಮಾಡಿ ನಂತರ ನಾನು ಮತ್ತೆ ನಿಮಗೆ 2 ಕೋಟಿಯನ್ನು ಕೊಡ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರಿಂದ ಇವತ್ತು 1 ಕೋಟಿ ರೂಪಾಯಿ ಗುರುಗಳ ಆಶೀರ್ವಾದ ನಮಗೆ ಬಂದಿದೆ. ಅದರ ಕಾರ್ಯಕ್ರಮ ಚಾಲನೆಯನ್ನು ನಾವು ಮುಂದಿನ ದಿನಗಳು ಮಾಡ್ತೇವೆ. ಹಾಗೇನೆ ಈಗ ನಮಗೆ ಈಗ ಸದ್ಯ 47 ವರ್ಷಗಳಿಂದ ಏನು ಪ್ರಾರಂಭವಾಗಬೇಕಾಗಿದ್ದಂಥ woollen mill, Karnataka cooperative woollen mill, ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ನಮಗೆ 7,03,50,000 ರೂಪಾಯಿಗಳನ್ನು ನಮಗೆ ಈಗಾಗಲೇ ಅನುದಾನ ರೂಪದಲ್ಲಿ ಕೊಡಮಾಡಲ್ಪಟ್ಟಿದ್ದಾರೆ. ಆ ಪ್ರಕ್ರಿಯೆ ಶುರುವಾಗಿ ಈಗಾಗಲೇ ಎಲ್ಲ ಹಂತದ ಮಿಷನರಿ ಮತ್ತು ಬಿಲ್ಡಿಂಗ್ಸ್ ಎಲ್ಲ ಹಂತದ ಕಾರ್ಯಕ್ರಮಗಳು ಮುಗಿದು ಉದ್ಘಾಟನೆಯನ್ನು 19/2/2017ರಂದು ನಾವು ಮಾಡಲಿಕ್ಕೆ ಕೇಳಿದಾಗ ಮುಖ್ಯಮಂತ್ರಿಗಳು ಸಹಿತ ಗುರುಗಳ ಸಾನ್ನಿಧ್ಯದೊಂದಿಗೆ ಮುಖ್ಯಮಂತ್ರಿಗಳು ಸಹಿತ ನಮಗೆ ಡೇಟ್ ಕೊಟ್ಟರು. ಅದನ್ನು ಅದ್ಧೂರಿಯಾಗಿ ನಾವು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೇವೆ. ಮತ್ತು ನಮಗೆ ಅಲ್ಲಿ ರಾ ಮಟೀರಿಯಲ್ಸು ಮತ್ತು ಸಿದ್ಧ ವಸ್ತುಗಳ ಗೋಡೌನ್ ಬೇಕಾಗಿರೋದ್ರಿಂದ, ನಾವು ಸೆಕ್ಯೂರಿಟಿ ಗೋಡೌನ್, ಸೆಕ್ಯೂರಿಟಿ ಹೌಸ್ ಬೇಕಾಗಿರೋದ್ರಿಂದ ಅದಕ್ಕೆ ನಾವು ಮತ್ತೆ 3 ಕೋಟಿ ಕೇಳಿದಾಗ ಅಲ್ಲಿ ಗುರುಗಳ ನೆರವಿನೊಂದಿಗೆ ನಮಗೆ 2 ಕೋಟಿ ರೂಪಾಯಿಗಳನ್ನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ನಮಗೆ ಕೊಡಮಾಡಿದ್ದಾರೆ. ಅದು ಸಹಿತ ಈಗಾಗಲೇ ನಮಗೆ ಇನ್ನೇನು ಜೂನ್ ಜುಲೈದಲ್ಲಿ ಬರ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅತ್ಯಂತ ಕಳಕಳಿಯಿಂದ, ಪ್ರಾಮಾಣಿಕತೆಯಿಂದ ಮಿಲ್ಲು ಮತ್ತು ಈ ಸಂಸ್ಥೆಯ ಕೆಲಸಗಾರರನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಸಾವಿರಾರು ಜನರು, ನಮಗೆ 3,000 ಜನ ಇಲ್ಲಿ ಕಂಬಳಿ ಸೊಸೈಟಿಯಲ್ಲಿ 3,000 ಚಿಲ್ಲರ ನಮಗೆ ಸೇರುದಾರಿದ್ದಾರೆ. ಅವರೆಲ್ಲರಿಗೂ ಸಹಿತ ನಾವು ಉದ್ಯೋಗ ಮತ್ತು ಮತ್ತೊಂದು ಮುಗಿದೊಂದು ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಾ ಇದ್ದೇವೆ. ಉಣ್ಣೆಗಳನ್ನ ತಗೊಳ್ಳೋದು, ಕಂಬಳಿಗಳನ್ನ ತಗೊಳ್ಳೋದು, ಅವರಿಗೆ ಯಶಸ್ವಿನಿ, ಅವರಿಗೆ ಭೀಮಾ ಬುನ್ಕರ್ ಯೋಜನೆ ಮತ್ತು ಆ ಮಕ್ಕಳಿಗೆ ಏನು 1200 ರೂಪಾಯಿ ಕೊಡಿಸ್ತಕ್ಕೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಯಶಸ್ವಿನಿಯಿಂದ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಅನುಕೂಲ ಆಗಿದೆ. ಹಿಂದೆ ಎಚ್ ವಿಶ್ವನಾಥ್ರವರು ಮಂತ್ರಿ ಇದ್ದಾಗ ಮಾಡಿರ್ತಕ್ಕಂಥದ್ದು ಇದು. ಸರ್ವ ಜನಾಂಗದ ಎಲ್ಲ ಸದಸ್ಯರುಗಳು, ಏನು ಕೋಆಪರೇಟಿವ್ ಸದಸ್ಯರುಗಳು ಇರ್ತಾರೆ, ನೇಕಾರಿ, ಎಲ್ಲ ಅನುಕೂಲ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಹಾಗೆ ಉಲ್ಲನ್ ಮಿಲ್ಲಿನ ಕೆಲಸ ಇವತ್ತು ನಮ್ಮ ಭಾಗದಲ್ಲಿ ಬಹಳಷ್ಟು ಜನರು ಡೆಕ್ನಿ ಕುರಿಗಳು, ಏನು ಕರಿ ಉಣ್ಣೆಯನ್ನು ಬೆಳೆರ್ತಕ್ಕಂಥ ಕುರಿಗಳು ಬಹಳಷ್ಟು ಇರೋದ್ರಿಂದ ಇಲ್ಲಿಯ ಜನರಿಗೆ ಅನುಕೂಲವಾಗಲೆಂದೇ ಇಲ್ಲಿ ಲಕ್ಷಾನುಗಂಟ್ಲೆ, ಎಸ್ಪೆಷಲಿ ಮಿಡ್ಲೇರಿ ನಮ್ಮಲ್ಲಿ ಕುರಿಗಾರರು ಹೆಚ್ಚಿರ್ತಕ್ಕಂಥದ್ದು, ಹೆಚ್ಚು ಹೆಚ್ಚು ಇಲ್ಲಿ ಬಡವರು ಇರೋದ್ರಿಂದ, ಕುರಿಗಾರರು ಇರೋದ್ರಿಂದ ಮತ್ತು ಉಣ್ಣೆಯಿಂದ ನೂಲು ಚರ್ಗದಿಂದ ನೂಲು ತೆಗಿತಕ್ಕಂಥ ಬಡ ಮಹಿಳೆಯರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ಕನಸು ಏನಿತ್ತು, ಅದು ಬಹಳ ವರ್ಷದ ಕನಸು ಇತ್ತು. ಇಲ್ಲಿ ಉಣ್ಣೆ ಮಿಲ್ಲು ರಾಣೆಬೆನ್ನೂರಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವತ್ತು ಏನು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗ ಅದು ಕನಸನ್ನು ನನಸಾಯಿತು ಅಂತಕ್ಕಂಥ ವಿಚಾರ. ಇದರಿಂದ ಸಾವಿರಾರು ಹೆಣ್ಣು ಮಕ್ಕಳಿಗೆ ಕೆಲಸಗಳು ಸಿಕ್ಕಿದೆ. ಸಾವಿರಾರು ಲಕ್ಷಾನುಗಟ್ಟಲೆ ಕುರಿಗಾರರು ಸಹಿತ ನಮಗೆ ಉಣ್ಣೆ ಕೊಡ್ತಕ್ಕಂಥ ಕೆಲಸ ಮತ್ತು ಅವ್ರಿಗೆ ಆ ಉಣ್ಣೆಯಿಂದ ತೆಗಿರ್ತಕ್ಕಂಥ ಯಾರನ್ನ ಇವತ್ತು ನಾವು ಯಾರನ್ನ ತೆಗಿತಾ ಇದೆ, ಒಳ್ಳೆ ಯಾರನ್ನ ನೂಲನ್ನು ತೆಗಿತಾ ಇದೆ, ಆ ನೂಲಿನಿಂದನೂ ಸಹಿತ ಬಡ ಕುರಿಗಾರರಿಗೆ ಅನುಕೂಲವಾಗಿ ಇಲ್ಲಿರ್ತಕ್ಕಂಥ ಉದ್ಯೋಗ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಮುಖ್ಯಮಂತ್ರಿಗಳದ ಆಗಿದೆ ಅಂತಕ್ಕಂಥ ಹೆಮ್ಮೆ ನಮಗೂ ಇದೆ. ಇನ್ನು ಮುಂದೆ ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರಾಮಾಣಿಕ ವಿಶ್ವಾಸ, ಭರವಸೆ ಏನಿದೆ, ನಮ್ಮ ಮೇಲಿರ್ತಕ್ಕಂಥ ಒಂದು ವಿಶ್ವಾಸವನ್ನು ಎಂದೆಂದೂ ನಾವು ಚ್ಯುತಿ ಬರದ ಹಾಗೆ ನಾವು ಮಿಲ್ಲನ್ನು ನಡೆಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛಪಡ್ತಾರೆ. ಈ ಹಿಂದಿರ್ತಕ್ಕಂಥ CMಗಳು ಇದ್ದರೂ ನಾವು ಇಲ್ಲಿಂದ ಏನು ಪ್ರಾಜೆಕ್ಟ್ಗಳನ್ನು ನಮ್ಮ ಫೈಲ್ಗಳನ್ನು ಕಳಿಸಿದಾಗ ಸರ್ಕಾರದ ಮಟ್ಟದಲ್ಲಿ ನಮ್ಗೆ ಈ ಕೆಲಸ ಆಗ್ತಾ ಇದ್ದಿಲ್ಲ. ಯಾಕಂದರೆ ಯಾವ ಮುಖ್ಯಮಂತ್ರಿ ಬಂದಾಗಲೂ ಸಹಿತ ಉಣ್ಣೆ ವಲಯಕ್ಕೆ ಹಣವನ್ನು ಮೀಸಲು ಇಡ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮವರೇ ಆಗಿರೋದ್ರಿಂದ ಬಡ ಕುರಿಗಾರರು ಅಂದರೆ ಬರೀ ಕುರುಬರೇ ಅಷ್ಟೇ ಬರೋದಿಲ್ಲ.
ಹಾಂ ಹೌದು ಸರ್.
ಕುರಿಗಾರರು ಅಂದರೆ ಎಲ್ಲ ಜನಾಂಗದ ಯಾರು ಕುರಿಗಳನ್ನು ಸಾಕ್ತಾ ಇದ್ದಾರೆ ಅವರೆಲ್ಲರೂ ಕುರಿಗಾರರೇ ಅಂತಕ್ಕಂಥದ್ದು.
ಹಾಂ ಸರ್.
ಆ ಕುರಿಗಾರರ ಕಷ್ಟವನ್ನು ನೋಡಲಾರ್ದೇ ಅವರು ಉಣ್ಣೆ ವಲಯಕ್ಕೆ 27 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದ್ರು.
ಹಾಂ ಸರ್.
ಆ 27 ಕೋಟಿ ರೂಪಾಯಿಯಲ್ಲೇ ನಮಗೆ 7.5 ಕೋಟಿ ರೂಪಾಯಿಗಳನ್ನು ನಮಗೆ ಅನುದಾನವನ್ನು ನೀಡಿದ್ದಾರೆ.
ಹಾಂ ಸರ್.
ಮತ್ತೆ 2 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ನಮಗೆ ಏನು ಬರ್ತಕ್ಕಂಥ ಮತ್ತೆ ನಮಗೆ ಏನು ಡೆವಲಪ್ಮೆಂಟ್ ಮಾಡ್ತಕ್ಕಂಥ ವಿಚಾರದಲ್ಲಿಯೂ ಸಹಿತ ನಾವು ಕೇಳಿದ ಹಾಗೆ ಏನು ಬಡ ಕುರಿಗಾರ ಪ್ರಾಜೆಕ್ಟ್ಗಳು ಏನು ಮಾಡ್ತಾ ಇದ್ದಾವೆ ಅವನ್ನೆಲ್ಲ ನಿಮ್ಗೆ ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿರೋದ್ರಿಂದ ಇಡೀ ಸಮುದಾಯ ಎಲ್ಲ ಕುರಿಗಾರರ ವತಿಯಿಂದ ಅವರಿಗೆ ನಾ ಈ ಸಂದರ್ಭದ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಅವ್ರಿಗೂ ಸಹಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾಗಿನೆಲೆ ಮಹಾಸಂಸ್ಥಾನದ ಗುರುಗಳಿಗೂ ಸಹಿತ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ನನ್ನ ನಮಸ್ಕಾರಗಳನ್ನು ಅವರು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಇನ್ನೊಂದು ಕ್ವಶನ್ ಇದೆ.
ಹೇಳಿ.
ಈಶ್ವರಪ್ಪರು ಉಪಮುಖ್ಯಮಂತ್ರಿ ಆಗಿದ್ದರು. ಅವರು ಈ ಕೆಲಸ ಅವಾಗಲೇ ಮಾಡ್ಬೋದಿತ್ತು. ಅಲ್ಲಿ ಪಕ್ಷ ಬೇಡ, ಜಾತಿ ಹಿಡಿದಾದ್ರೂ ಸ್ವಲ್ಪ ಆ ಕೆಲಸ ಮಾಡಬೇಕಿತ್ತು. ಅವರು ಮಾಡಲಿಲ್ಲ ಅನ್ನೋದು ಒಂದು ನೋವು ಸಾರ್ವಜನಿಕರಿಗಿದೆ.
ಹೌದು, ಸನ್ಮಾನ್ಯ ಈಶ್ವರಪ್ಪನವರು ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು, ಅವರು ಸಹಿತ ನಮ್ಮ ಸಮಾಜದವರೇ.
ಹೌದು.
ಬಟ್ ಆ ಸಂದರ್ಭದಲ್ಲಿ ಅವರಿಗೆ ಏನು ಇಂಥ ವಲಯಕ್ಕೆ ಮೀಸಲು ಹಣವನ್ನು ತೆಗೆದಿಡ್ತಕ್ಕಂಥ ಕೆಲಸ ಉಪಮುಖ್ಯಮಂತ್ರಿಗಿಂತಲೂ ಹೆಚ್ಚು ಮುಖ್ಯಮಂತ್ರಿಯ ಕೈಯಲ್ಲಿ ಕೇಂದ್ರೀಕೃತವಾಗಿರೋದ್ರಿಂದ ಅವರಿಗೆ ಆ ಸಂದರ್ಭದಲ್ಲಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಅವರು ಕಾಗಿನೆಲೆ ಮಹಾಸಂಸ್ಥಾನ ಪ್ರಥಮ ಬಾರಿಗೆ ಏನು ಸ್ಥಾಪನೆ ಆದಾಗ ಅಲ್ಪ ಪ್ರಮಾಣದ ಹಣವನ್ನು ಕೊಡಮಾಡ್ತಕ್ಕಂಥ ಕೆಲಸವನ್ನು ಅವರೂ ಮಾಡಿದರೆ, ಮತ್ತು ಇತ್ತಿತ್ತಲಾಗಿ ಅವರು ಸಹಿತ ಜನಾಂಗದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
Yes sir.
ನಾನು ಅವರಿಗೆ ಈ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ ಸರ್ ಧನ್ಯವಾದಗಳು ಸರ್.
Thank you.